Friends, ಎಲೆಕೋಸು ಬಸ್ಸಾರು ಮಾಡೋದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ಮಸಾಲೆಗಿದು ಎರಡು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ, ಒಣಗಿದ ಮೆಣಸಿನ್ಕಾಯಿ, ಕಾಯಿ, ಸ್ವಲ್ಪ ಅರಿಶಿನ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು. ಇದರಲ್ಲಿ ಏನಾದರೂ ಬೀಜ ಏನಾದ್ರು ಇರುತ್ತೆ ಅಂದ್ಬಿಟ್ರೆ ಅದ್ರದ್ದು ಸಿಪ್ಪೆ ಎಲ್ಲ ಹೋಗ್ ಹೋಗಲಿ ಅಂತ, ಇಲ್ಲಾಂದರೆ ಸಾರಲ್ಲಿ ಅದೆಲ್ಲ ಸಿಕ್ಕುತ್ತೆ. ಅದರಿಂದ ಇದನ್ನು ನೀರಲ್ಲಿ ಹಾಕೋತೀನಿ. ಇದನ್ನು ಫುಲ್ಲು ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು ಆರಿದ ಮೇಲೆ. ನೆಕ್ಸ್ಟು ಪಲ್ಯ ಮಾಡೋದಕ್ಕೆ ಮೂರು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ, ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದೆಲ್ಲ ಫುಲ್ಲು ಪಲ್ಯ ಮಾಡೋದಕ್ಕೆ. ಇದನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನೋಡಿ. ಫ್ರೆಂಡ್ಸ್, ಒಂದು ಕುಕ್ಕರ್ಗೆ ಅರ್ಧ ಗ್ಲಾಸು ಕಡಲೆಬೇಳೆ ಹಾಕಿ ಚೆನ್ನಾಗಿ ತೊಳ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಈ ಕೋಸನ್ನ ಕೂಡ ಅದರಲ್ಲೇ ಹಾಕಿ, ಎರಡು ಟೊಮೊಟೊ ಅದರಲ್ಲೇ ಸೇರಿಸಿ ಸ್ವಲ್ಪ ಉಪ್ಪು ಹಾಕಿ ಒಂದೆರಡು ವಿಷಲ್ ತಗೊಂಡ್ರೆ ಸಾಕು. ಇದು ಬೇಗ ಬೇಯೋದ್ರಿಂದ ತುಂಬ ವಿಷಲ್ ತಗೊಳಕ್ಕೆ ಹೋಗಬೇಡಿ, ತುಂಬ ಮೆತ್ತಗಾಗ್ಬಿಡುತ್ತೆ. ಅದರಿಂದ ಎರಡು ವಿಷಲು ಸಾಕು. ಕುಕ್ಕರ್ ಬೇಡ ಅಂದರೆ ಪಾತ್ರೆಲಿ ಕೂಡ ಬೇಯಿಸ್ಕೊಳ್ಬೋದು, ಯಾಕಂದರೆ ತುಂಬ ಲೇಟ್ ಆಗುತ್ತೆ ಅಂತ ಈ ರೀತಿ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಅದನ್ನು ಫ್ರೈ ಮಾಡ್ಕೊಳ್ಳೋದು ಯಾವ ರೀತಿ ಅಂದರೆ, ಸ್ವಲ್ಪ ಆಯಿಲ್ ಹಾಕ್ಕೊಂಡು ನೋಡಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದೆರಡೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಕರಿಬೇವು ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ, ಹಾಗೆಯೇ ಜೀರಿಗೆ, ಮೆಣಸು, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆಯೇ ಕಾಯಿ ತುರಿನ ಕೂಡ ಫ್ರೈ ಮಾಡ್ಕೊಬೇಕು. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡಿಬಿಡ್ತೀನಿ, ಸೀದೋಗ್ಬಿಡುತ್ತೆ ಅಂತ ಆಫ್ ಮಾಡಿದ್ದೀನಿ. ಇದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕಿ ಫ್ರೈ ಮಾಡ್ಕೋಬೇಕು. ಆ ಬಿಸಿಲೇ ಅದು ಫ್ರೈ ಆಗುತ್ತೆ. ಇದನ್ನು ಚೆನ್ನಾಗಿ ಆರೋಕ್ಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಇದ್ರ ಜೊತೆಗೇ ಎರಡು ಟೊಮೊಟೊ ಬೇಯಿಸಿದ್ವಲ್ಲ, ಅದು ಸ್ವಲ್ಪ ಎಲೆಕೋಸನ್ನ ಅದ್ರ ಜೊತೆಗೆ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಈ ರೀತಿ ಎಲೆಕೋಸನ್ನ ಸಪ್ರೇಟು, ನೀರನ್ನ ಸಪ್ರೇಟ್ ಮಾಡಿಟ್ಕೊಳ್ಳಿ. ನೀರು ಚೆಲ್ಲಕ್ಕೆ ಹೋಗ್ಬೇಡಿ, ಅದರಲ್ಲೇ ಸಾರು ಮಾಡಬೇಕಾಗಿರೋದು. ಈಗ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೆಕ್ಸ್ಟು ಒಂದು ಪಾತ್ರೆಗೆ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಈಗ ರುಬ್ಬಿರೋ ಮಸಾಲೆನ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಅದನ್ನು ಒಂದು ಐದು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಯಾಕಂದರೆ ಫಸ್ಟೇ ನಾವು ಫ್ರೈ ಮಾಡಿರೋದ್ರಿಂದ ತುಂಬ ಟೈಮ್ ತಗೊಳ್ಳೋದು ಬೇಕಾಗಿಲ್ಲ. ಇದಾದಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಎಲೆಕೋಸ್ದು ನೀರಿತ್ತಲ್ಲ ಅದನ್ನು ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಹುಣಸೆ ರಸನ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಸಾರು. ನೆಕ್ಸ್ಟು ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು ತವಾ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದೇ ಜೊತೆಗೆ ಈರುಳ್ಳಿನ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇರಿ. ತುಂಬ ಹೊತ್ತು ಫ್ರೈ ಮಾಡೋದು ಬೇಕಾಗಿಲ್ಲ, ಸ್ವಲ್ಪ ಹೊತ್ತು ಮಾಡಿದ್ರೆ ಸಾಕು. ಇದಕ್ಕೆ ಅರಿಶಿನ ಸೇರಿಸ್ಕೊಂಡು ಇದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದ್ರ ಜೊತೆಗೆ ಕಾಯಿ ತುರಿನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಈಗ ಎಲೆಕೋಸನ್ನ ಅದ್ರ ಜೊತೆಗೆ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಮಸಾಲೆ ಜೊತೆ. ಅಷ್ಟೇ, ಈಗ ರೆಡಿ ಆಯಿತು ಪಲ್ಯ. ಇದನ್ನು ಮುದ್ದೆ ಜೊತೆ, ಅನ್ನದ ಜೊತೆ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಈಗ ನೋಡಿ, ಸಾರು ರೆಡಿಯಾಗಿದೆ, ಪಲ್ಯನೂ ರೆಡಿಯಾಗಿದೆ. ಇದನ್ನು ಬಂದು ನಾನು ಲಂಚ್ಗೆ ಮಾಡಿರೋದು. ನಾಲ್ಕು ಜನ ಊಟ ಮಾಡ್ಬೋದು ಈ ಕ್ವಾಂಟಿಟಿಗೆ. ಈಗ ನೋಡಿ, ಎಲ್ಲ ಕೆಲಸ ಮುಗೀತು. ಅಂದರೆ ರೈಸ್ ಕಿಟ್ಟಿದ್ದೆ, ಅದು ಆಯಿತು. ಈ ಸಾರಿಗೆ ಯೂಸ್ ಮಾಡಿದ ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಮನೆ ಕೂಡ ಕ್ಲೀನ್ ಆಗಿದೆ. ಇದಾದಮೇಲೆ ಮುಗೀತಲ್ಲ ಅಂದ್ಕೊಂಡಂಗಿಲ್ಲ ಕೆಲಸ. ಒಗ್ದಿರೋ ಬಟ್ಟೆ ಇದೆ, ಅದನ್ನೆಲ್ಲ ಮಡಚಿ ಬೀರಲ್ಲಿ ಇಡಬೇಕು. ಹಾಗೆಯೇ ವಾಷಿಂಗ್ ಕೂಡ ಹಾಕಿದ್ದೀನಿ. ಸ್ಕ್ರೀನೆಲ್ಲ ತೆಗ್ದಿದ್ನಲ್ಲ, ಅದನ್ನು ವಾಷಿಂಗ್ ಹಾಕಿದ್ದೀನಿ. ಇದು ನಮ್ಮ ಮನೇಲಿ ಯಾವಾಗಲೂ ಇರುತ್ತೆ ಒಗೆಯೋದು ಮಡ್ಚೋದು. ಈಗಲಾದರೂ ವಾಷಿಂಗ್ ಮಿಷನ್ ಫುಲ್ಲಿ ಆಟೋಮೆಟಿಕ್ ಇದೆ. ಒಂದು ವರ್ಷಕ್ಕೆ ಮುಂಚೆ ಎಲ್ಲ ಸೆಮಿ ಆಟೋಮೆಟಿಕ್ನೇ ಯೂಸ್ ಮಾಡ್ತಾಯಿದ್ದೆ. ಅದೇನೆಂದರೆ ಒಗೆಯೋದಷ್ಟೇ, ಜಾಲ್ಸೋದೆಲ್ಲ ನಾನೇ ಮಾಡಬೇಕಾಗಿತ್ತು. ಆಗ ತುಂಬ ಕಷ್ಟ ಆಗ್ತಿತ್ತು. ಆರ್ಯ ಚಿಕ್ಕ ಮಗು, ಮನಗಿಸ್ಬಿಟ್ಟು ಎದ್ದು ಬಂದಮೇಲೆ ಕೂಡ ಆ ಸೌಂಡ್ಗೆ ಎದ್ಬಿಟ್ಟು ಬಚ್ಚಲ ಹತ್ರನೇ ಬಂದು ನಿಂತ್ಕೊಬಿಡ್ತಾ ಇದ್ದ. ಆಗೇನು ಮಾಡೋದು, ಎತ್ಕೊಂಡು ಅವನ್ನ ಮಡ್ಲಲ್ಲಿ ಕೂರಿಸ್ಕೊಂಡು ಜಾಲಿಸ್ತಾ ಇದ್ದೆ. ಆಗ ಇನ್ನೂ ಕಷ್ಟ ಆಗ್ತಿತ್ತು ನನಗೆ. ಈಗ ಸ್ವಲ್ಪ ಫುಲ್ಲಿ ಆಟೋಮೆಟಿಕ್ ಇರೋದ್ರಿಂದ ಈಸಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡ್ಕೊಳ್ಳಿ ದಯವಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.